ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ. ಪ್ರಿಯರೇ, ನಾವು ಅನೇಕ ಸಾರಿ ದೇವರ ಆಶೀರ್ವಾದಗಳನ್ನು ಹೊಂದಬೇಕಿದ್ದವರಾಗಿದ್ದಾಗಲೂ ಕೂಡ ನಮ್ಮ ತಪ್ಪುಗಳಿಂದ ದೇವರ ಆಶೀರ್ವಾದಗಳನ್ನು ಕಳೆದುಕೊಳ್ಳುವ ಪರಿಸ್ಥಿತಿಗೆ ಬರುತ್ತಿದ್ದೇವೆ. ಪ್ರಿಯ ಸ್ನೇಹಿತರೆ, ಅಲ್ಪವಾದವುಗಳನ್ನು ಬಯಸಿ ಶ್ರೇಷ್ಠವಾದವುಗಳನ್ನು ಕಳೆದುಕೊಂಡಂಥ ಸ್ಥಿತಿಯಲ್ಲಿ ಕೂಡ ಸತ್ಯವೇದದಲ್ಲಿ ಅನೇಕರಿದ್ದಾರೆ. ಮೊದಲನೇದಾಗಿ ನಾವು ನೋಡುವಾಗ ಆದಾಮ ಮತ್ತು ಹವ್ವಳು ಪ್ರಿಯರೇ, ಇವರ ಪ್ರಸ್ತಾವನೆ ಕುರಿತು ಆದಿಕಾಂಡ 3ನೇ ಅಧ್ಯಾಯ ವಚನ 20ರಿಂದ 24ರವರೆಗೆ ಓದುವಾಗ ಅಲ್ಲಿ ಬರೆಯಲ್ಪಟ್ಟಿದೆ, ಈ ತೋಟದಲ್ಲಿರುವಂಥ ಎಲ್ಲ ಮರಗಳ ಹಣ್ಣುಗಳನ್ನು ನೀವು ಯಥೇಚ್ಛವಾಗಿ ನೀವು ಸ್ವಾತಂತ್ರ್ಯವಾಗಿ ತಿನ್ನಬಹುದು, ಆದರೆ ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವಂಥ ಈ ಮರದ ಫಲದ ವಿಷಯವಾಗಿ ಇದನ್ನು ತಿನ್ನಲೂ ಕೂಡದು, ಮುಟ್ಟಲೂ ಕೂಡದು ಎಂಬುದಾಗಿ ದೇವರ ಆಜ್ಞೆಯನ್ನು ವಿಧಿಸಿದಾಗ ಅವರು ಆ ಆಜ್ಞೆಯನ್ನು ಉಲ್ಲಂಘನೆ ಮಾಡಿ, ಆ ಆಜ್ಞೆಯನ್ನು ಅತಿಕ್ರಮಿಸಿ ಆ ಹಣ್ಣನ್ನು ತಿಂದ ನಿಮಿತ್ತವಾಗಿ ಏದೆನ್ ತೋಟದಿಂದ ಬಹಿಷ್ಕರಿಸಲ್ಪಟ್ಟರು ಪ್ರಿಯರೇ. ಅಂದರೆ ದೇವರ ಸಹವಾಸವನ್ನು ಕಳೆದುಕೊಂಡರು, ದೇವರ ಒಂದು ಪ್ರೀತಿಯಿಂದ ಅವರು ದೂರವಾದರು, ನಿತ್ಯ ಜೀವವನ್ನೇ ಅವರು ಕಳೆದುಕೊಂಡರು ಪ್ರಿಯರೇ. ಅದೇ ರೀತಿಯಾಗಿ ಎರಡನೇದಾಗಿ ನಾವು ನೋಡುವಾಗ ಏಸಾವನು ಕೂಡ ಕೇವಲ ಒಂದು ಹೊತ್ತಿನ ಊಟಕ್ಕೋಸ್ಕರವಾಗಿ ತನ್ನ ಚೊಚ್ಚಲು ತಂದ ಹಕ್ಕನ್ನು ಮಾರಿಕೊಂಡು ಜ್ಯೇಷ್ಠ ಪುತ್ರನೆಂಬ ಸ್ಥಾನವನ್ನು ಬಿಟ್ಟುಕೊಟ್ಟು ದೇವರ ಆಶೀರ್ವಾದಗಳನ್ನು ಕಳೆದುಕೊಂಡನು ಪ್ರಿಯರೇ. ಎಂತಹ ದುಸ್ಥಿತಿ ನೋಡ್ರಿ. ಒಂದು ಹೊತ್ತು ಊಟವನ್ನು ಸೇವಿಸಿ ನಂತರ ಬಹಿರ್ದೇಶಕ್ಕೆ ಹೋಗುವಂಥ ಆ ಆಹಾರಕ್ಕಾಗಿ ದೇವರ ಆಶೀರ್ವಾದಗಳನ್ನು ಕಳೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಏಸಾವನು ನಮಗೆ ಕಾಣುವಂಥವನಾಗಿದ್ದಾನೆ. ಮೂರನೇದಾಗಿ ನಾವು ನೋಡುವಾಗ ಇಸ್ಕರಿಯೋತ ಯೂದನು ಪ್ರಿಯರೇ, ಕೇವಲ ಕೇವಲ 30 ಬೆಳ್ಳಿ ನಾಣ್ಯಗಳಿಗೋಸ್ಕರವಾಗಿ ತನ್ನನ್ನು ರಕ್ಷಿಸಲಿಕ್ಕೆ ಬಂದಂಥ ರಕ್ಷಕನನ್ನು ಹಿಡಿದುಕೊಟ್ಟು ನಿತ್ಯ ಜೀವವನ್ನು ಪರಲೋಕವನ್ನು ಕಳೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಯೂದನು ಕೂಡ ನಮಗೆ ಕಾಣುವಂಥವನಾಗಿದ್ದಾನೆ ಪ್ರಿಯರೇ. ಆ ಹಣದಿಂದ ಅವನು ಸಮಾಧಾನ ಹೊಂದದೆ ತನ್ನ ಜೀವಿತವನ್ನೇ ಮುಗಿಸಿಕೊಂಡನು ಪ್ರಿಯರೇ ಯೂದನು. ಎಂತಹ ದುಸ್ಥಿತಿ. ನಾಲ್ಕನೇದಾಗಿ ನಾವು ನೋಡುವಾಗ ಅನನೀಯ ಮತ್ತು ಸಫೈರಳು ತಮ್ಮದೇ ಆದ ಭೂಮಿಯನ್ನು ಮಾರಿ ಬಂದ ಹಣದ ವ್ಯಾಮೋಹಕ್ಕೆ ಸಿಲುಕಿ ಪವಿತ್ರಾತ್ಮನಿಗೆ ಸುಳ್ಳು ಹೇಳಿದ ನಿಮಿತ್ತವಾಗಿ ಅವರು ತಮ್ಮ ಜೀವವನ್ನೇ ಕಳೆದುಕೊಂಡರು ಪ್ರಿಯರೇ. ಪ್ರಿಯಾತ್ಮೀಯ ವಿಶ್ವಾಸಿಗಳೇ, ಇವತ್ತು ನೀವು ತುಚ್ಛವಾದವುಗಳನ್ನು ಬಯಸಿ ದೇಹದ ಆಶೆಗಳನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಭೋಗೇಚ್ಛೆಗಳಲ್ಲಿ ಮುಳುಗಿ ಆ ಪರಲೋಕವನ್ನು ಕಳೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಇದ್ದೀರಾ? ಒಂದ್ಸಲ ನಿಮ್ಮನ್ನು ನೀವು ಆಲೋಚನೆ ಮಾಡಿಕೊಳ್ಳ್ರಿ, ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಳ್ರಿ. ಈ ಲೋಕದಲ್ಲಿ ಕಾಣುವಂಥದ್ದೆಲ್ಲವೂ ಕೂಡ ತಾತ್ಕಾಲಿಕವಾದದ್ದೇ. ಅಲ್ಪವಾದವುಗಳನ್ನು ಬಯಸಿ ಶ್ರೇಷ್ಠವಾದಂಥ ಆ ನಿತ್ಯವಾದಂಥವುಗಳನ್ನು ಕಳೆದುಕೊಂಡರೆ ನೀನು ಕೊನೆಗೆ ಆ ಒಂದು ವಿಷಯದಲ್ಲಿ ಬಹಳ ದುಃಖ ಪಡುವಂಥವನಾಗಿರುತ್ತೆ ಎಂಬುದಾಗಿ ಮರೆಯಬಾರದು ಪ್ರಿಯ ಸ್ನೇಹಿತನೇ.
ಯಾವ ಕಾರ್ಯಗಳಿಗಾಗಿ ಯೇಸುವನ್ನು ದೂರಕ್ಕಿಟ್ಟು ನೀನು ಇಷ್ಟಾನುಸಾರವಾಗಿ ಪಾಪದಲ್ಲಿ ಸಾಗುವಂಥವನಾಗಿದೆಯಾ? ಈಗಲೇ ಸರಿಪಡಿಸಿಕೊ. ದೇವರು ನಿನಗೆ ನಿತ್ಯ ಜೀವವನ್ನು ಕೊಡಬೇಕೆಂಬುದಾಗಿ ಆತನು ಈ ಲೋಕಕ್ಕೆ ಬಂದು ತನ್ನ ರಕ್ತವನ್ನು ಸುರಿಸಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಅದರ ಪರಿತ್ಯಾಗದ ನಿಮಿತ್ತವಾಗಿ ನೀನು ಆತನಿಗೆ ಮೆಚ್ಚುಗೆಯುಳ್ಳವನಾಗಿ ಜೀವಿಸಬೇಕು, ನಂಬಿಗಸ್ತನಾಗಿ ನೀನು ನಡೆಯಬೇಕು, ಆತನಿಗೆ ಸಾಕ್ಷಿಯುಳ್ಳವನಾಗಿ ಈ ಲೋಕದಲ್ಲಿ ನೀನು ಜೀವಿಸಬೇಕು. ಆತನ ಕಾರ್ಯಗಳು ನಿನ್ನ ಮೂಲಕವಾಗಿ ನಡೆಯಬೇಕೆಂಬುದಾಗಿ ದೇವರು ಈ ಲೋಕದಲ್ಲಿ ನಿನ್ನಟ್ಟಿದ್ದಾನೆ. ಆದ್ದರಿಂದಲೇ ದೇವರಿಗೆ ಮೆಚ್ಚುಗೆಯಾದಂಥ ಜೀವಿತವನ್ನು ಜೀವಿಸುವುದಕ್ಕಾಗಿ ನೀನು ದೇವರ ನಿಮಿತ್ತವಾಗಿ ಲೋಕದಲ್ಲಿ ಏನನ್ನು ಕಳೆದುಕೊಂಡರೂ ಪರವಾಗಿಲ್ಲ, ದೇವರನ್ನು ಮಾತ್ರ ನೀನು ಎಂದಿಗೂ ಕೂಡ ಕಳೆದುಕೊಳ್ಳಿಕ್ಕೆ ಇಷ್ಟಪಡಬೇಡ. ಯಾಕೆಂದರೆ ಆತನೇ ಶಾಶ್ವತವಾದವನು, ಆತನೇ ನಿರಂತರನು, ಆತನೇ ಯುಗ ಯುಗಗಳಲ್ಲಿ ನಮ್ಮನ್ನು ಆಳುವಂಥ ದೇವರಾಗಿದ್ದಾನೆ ಪ್ರಿಯರೇ.